ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನಲ್ಲಿ ಭಾರೀ ಮಳೆಯಿಂದಾದ ಹಾನಿ ಕುರಿತು ಮನವಿ. ಜೇವರ್ಗಿ ಪಟ್ಟಣದಲ್ಲಿ ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಸ್ಲಂ ಪ್ರದೇಶದ ನಿವಾಸಿಗಳು ಹಾಗೂ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಭಾರಿ ಹಾನಿಯನ್ನ ಅನುಭವಿಸಿದ್ದಾರೆ. ಅಂಗಡಿಗಳು, ಮನೆಗಳು, ಆಸ್ತಿ ಪಾಸ್ತಿಗಳು ನೀರಿನಲ್ಲಿ ಮುಳುಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಇದೇ ರೀತಿ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ರೈತರ ಹೊಲಗಳಲ್ಲಿ ಬೆಳೆದಿದ್ದ ಬೆಳೆಗಳು ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಸರ್ಕಾರಿ ಅಧಿಕಾರಿಗಳು ಸ್ಥಳಗಳಿಗೆ ಭೇಟಿ ನೀಡಿದರೂ ಅದು ಕೇವಲ ಫೋಟೋಶೂಟ್ ಆಗಿ ಉಳಿಯಬಾರದು. ಬದಲಾಗಿ ಅಧಿಕಾರಿಗಳು ಮನೆ ಮನೆಗೆ, ಅಂಗಡಿಗಳಿಗೆ ತೆರಳಿ ನಷ್ಟದ ವರದಿ ತಯಾರು ಮಾಡಬೇಕು. ರೈತರ ಹೊಲಗಳಿಗೆ ಭೇಟಿ ನೀಡಿ ನಷ್ಟವನ್ನ ಅಂದಾಜು ಮಾಡಿ ತಕ್ಷಣವೇ ಸೂಕ್ತ ಪರಿಹಾರ ಒದಗಿಸಬೇಕು. ತಾಲೂಕಿನ ಶಾಸಕರು ತಮ್ಮ ಯಾವುದೇ ಕಾರ್ಯಕ್ರಮಗಳಿಗಿಂತಲೂ ಮೊದಲು ಕ್ಷೇತ್ರಕ್ಕೆ ಬಂದು ಸಾರ್ವಜನಿಕರ ಅಹವಾಲುಗಳನ್ನ ಕೇಳಿ ಸ್ಥಳಕ್ಕೆ ಭೇಟಿ ನೀಡಿ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ದೊರಕಿಸಲು ಮುಂದಾಗಬೇಕು. ಅಲ್ಲದೆ ಕೆಕೆಆರ್ಡಿಬಿ ವತಿಯಿಂದ ಮಳೆಯಿಂದ ಮುಳುಗಿದ ಮನೆಗಳಿಗೆ ವಿಶೇಷ ಪರಿಹಾರ ಬಿಡುಗಡೆ ಮಾಡಬೇಕೆಂದು ನಾವು ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತರಿಸುತ್ತೇವೆ. From Advocate Mohinuddin Inamdar, President, Tipu Sultan Committee.
ಇವತ್ತು ಜೇವರ್ಗಿ ಪಟ್ಟಣದಲ್ಲಿ ಅತಿಯಾದ ಭಾರಿ ಮಳೆಯಿಂದ ನಮ್ಮ ಜೇವರ್ಗಿ ಪಟ್ಟಣದಲ್ಲಿ ವಾರ್ಡ್ ನಂಬರ್ 16, ಇದು ಝೋಪಡಪಟ್ಟಿ ಏರಿಯಾ, ವಾರ್ಡ್ ನಂಬರ್ 16. ಇವತ್ತು ರಾತ್ರಿಯಿಂದ ಬಹಳ ಧಾರಾಕಾರ ಮಳೆಯಿಂದಾಗಿ ಸಂಪೂರ್ಣವಾಗಿ ಒಂದು 100-150 ಮನೆಗಳು ಎಲ್ಲವನ್ನು ಮುಳುಗಿ ಹೋಗಿದೆ. ಎಲ್ಲ ಮನೆಗಳು ತಾವು ನೋಡ್ಬೋದು, ಎಲ್ಲ ಅರ್ಧ ಅರ್ಧ ಮನೆಗಳು ಮುಳುಗಿದಾವೆ. ಅದರಲ್ಲಿ ಸಾಮಾನುಗಳು ಏನೇನಿದ್ದು ಎಲ್ಲ ಮುಳುಗಿ ಹೋಗಿ ಹರ್ಕೊಂಡು ಹೋಗಿದ್ದಾರೆ. ಅತಿ ಇಲ್ಲಿ ಈ ಏರಿಯಾದಲ್ಲಿ ಇರೋರು ಅತಿ ಬಡ ಬಡ ಜನ. ಇವರು ರಾತ್ರಿಗೆ 2 ಗಂಟೆಗೆ ಎಲ್ಲ ಈ ಎಲ್ಲ ಏರಿಯಾವನ್ನು ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಯಾರೇ ಅವರಿಗೆ ಆಸರ ಇಲ್ಲ. ತಾವು ನೋಡ್ಬೋದು, ಈ ಕಡೆ ನೀರ್ ಎಷ್ಟಿದೆ ಅಂದ್ರೆ ಸುಮಾರು ಒಂದು 4-4 ಫೀಟ್, 5-5 ಫೀಟ್ ನೀರಿದೆ. ಆದ್ದರಿಂದ ನಾವು ಕೂಡ ಈ ಏರಿಯಾಕ್ಕೆ ಬಂದು ನೋಡಿದ್ದೀವಿ.
ಇದೊಂದು ರೂಮಿನ ತಕೋ, ಇದು ಪರ್ದೆ ಹಾಕಿ ರೂಮ್ ಅಂತ.
ಪ್ರತಿಯೊಂದು ಗಲ್ಲಿಯಲ್ಲಿ, ಪ್ರತಿಯೊಂದು ಏರಿಯಾದಲ್ಲಿ ಹೋಗಿ ಕೂಡ ನಾವು ವಿಸಿಟ್ ಮಾಡಿದ್ದೀವಿ. ಸಂಪೂರ್ಣವಾಗಿ ಮಳೆ ನೀರಿಂದ ಅನೇಕ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ ಮತ್ತು ಬಡವರಿಗೆ, ಏನು ಅತಿ ಬಡವರಿದ್ದಾರೆ, ಅವರ ಮನೆಗಳು ಬಿದ್ದಿದ್ದಾವೆ ಮತ್ತು ಅವರಿಗೆ ಇರೋಕ್ಕೆ ಯಾವುದೇ ಆಶ್ರಯ ಇರೋದಿಲ್ಲ. ಆದ ಕಾರಣ ಜೇವರ್ಗಿ ತಾಲೂಕಿನ ಶಾಸಕರು ಮತ್ತು ತಹಸೀಲ್ದಾರರು, DC ಅವರು ನಮ್ಮ ಝೋಪಡಪಟ್ಟಿ ಏರಿಯಾಕ್ಕೆ ಬರಬೇಕು ಮತ್ತು ಜೇವರ್ಗಿ ಪಟ್ಟಣಕ್ಕೆ ಬರಬೇಕು. ಬಂದು ನೋಡಿ ವೀಕ್ಷಣೆ ಮಾಡಿ ಅವರಿಗೆ ಹಾನಿಯಾದಂಥ ಸೂಕ್ತ ಪರಿಹಾರ ಕೊಡಬೇಕು. ಮತ್ತು ಏನು ಬೆಳೆ ಹಾನಿ ರೈತರ, ಏನು ಬಡ ರೈತರ ಬೆಳೆ ಹಾನಿ ಆಗಿದೆ, ಅದಕ್ಕೂ ಕೂಡ ಪರಿಹಾರ ಒದಗಿಸಬೇಕೆಂದು ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡುತ್ತೇನೆ. ಮೊಹಿಯುದ್ದೀನ್ ಇನಾಮದಾರ್, ತಾಲೂಕಾ ಟಿಪ್ಪು ಸುಲ್ತಾನ್ ಪ್ರೆಸಿಡೆಂಟ್, ಜೇವರ್ಗಿ.